ಗೌಡ್ರೆ, ಶ್ರೀಕಾಂತ್ ಗೌಡ್ರೆ,
ಯಾವ ಬಂದ್ರಿ ಊರಿಂದ?
ಇದೀಗ ತಾನೇ ಬಂದೆ, ಮತ್ತೆ ನಾಳೆನೇ ಹೋಗ್ಬೇಕು.
ಅಲ್ಲ ರೀ, ಹೋಗ್ತೀನಿ ಅಂತ ಹೇಳ್ತೀರಲ್ಲ, ಮೊದ್ಲು ನೀವು ನನ್ಗೇನಾದ್ರೂ ಗಿಫ್ಟ್ ತರ್ತೀನಿ ಅಂತ ಹೇಳಿದ್ರಿ.
ಅದನ್ನ ಮರಿತೀನ? ಕಣ್ ಮುಚ್ಚಿ ಕೈ ಮುಂದೆ ಮಾಡು.
ಮತ್ತೇನು ಬಂದು ಬಹಳ ಹೊತ್ತಾಯ್ತಂತ ಕಾಣಿಸುತ್ತೆ.
ಒಂದು 5 ನಿಮಿಷ ಆಯ್ತು ಗೌಡ್ರೆ.
ಏನ್ ಬಂದದ್ದು ವಿಶೇಷ?
ಹುಟ್ಟುಹಬ್ಬದ ಕೊಡಬೇಕಾದ ಕಾಣಿಕೆಯನ್ನ ಶಿಲ್ಪ ಅವ್ರಿಗೆ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ನೀವು ಬಾಳ ನೆನಪು ಮಾಡಿ ಮಾಡಿಕೊಡೋರು ಅಂತ ಕಾಣಿಸ್ತಾ ಇದೆ.
ಹಾಗೇನಿಲ್ಲ ಗೌಡ್ರೆ.
ನಾನು ಹೊರಗಡೆ ಸುತ್ತಾಡೋದಕ್ಕೆ ಹೋಗಿದ್ದೆ. ಹೋದಾಗ ಒಂದು ಹಾಡು ಕಿವಿಗೆ ಬಿತ್ತು. ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು.
ಆ ಹಾಡನ್ನು ಒಂದ್ಸಾರಿ ನನ್ನ ಮುಂದೆ ಹಾಡಬಹುದಲ್ಲ ಗೌಡ್ರೆ?
ಮಾಮ, ನಾನು ಹೋದಲಿ.
ಸುದ್ದ ಮಾತಾಡಕ ಬರಂಗಿಲ್ಲ ಮಾಮ, ನಾನು ಹಾದಲ್ಲ
ಯಾವ್ದಂದೆ?
ನೋಡ್ರಿ. ಇನ್ನೂ ಒಂದು 4 ಡೈಲಾಗ್ ಹೇಳನ್ರಿ, ಕತ್ತಿಗಿತ್ತ ಒದರಾಡಿ ಹೇಳ್ತೀನಿ.
ಹಾಡನು ಹಂಗ ಹಾಡ್ರಿ.
ಅವನವನು ಜಮಖಂಡಿ ಕತ್ತಿ ಓದತ್ತಲ್ಲ, ಹೈ ಹೈ ಹಂಗ ಓದಿರ್ಬಿದ.
ನೀವು ಇಷ್ಟೊಂದು ಕೇಳ್ತಾ ಇದ್ರಂದ್ರೆ ಹಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೂರಾರು ಜನುಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನೇ ಚಂದವು ನಿನ್ನಂದ ಚಂದವು, ನಂತರಂಗ ತುಂಬಿಕೊಂಡ ಮಾತೆ ಚಂದ. ಎಷ್ಟು ದಿನದಿಂದ ನಡೆದಿದೆ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಿಲೊಳಗೆ ಕರ್ಕೊಂಡ್ರ ದೋಸ್ತನ್ ತಂಗಿನ. ಶಬಾಷ್, ನಿಮ್ಮಂತವ್ರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ ಗೌಡ್ರೆ, ನಾನು ಯಾವತ್ತೂ ಉಂಡು ಮನೆ ಜನತೆ ಅನ್ಸೋನಲ್ಲ.
ಉಂಡು ಮನಿ ಜಂತಿ ಒಂದೊಂದೇ ಅನ್ಸವ ಅಲ್ಲಿ ಗುತ್ತಿಗೆ ಹೋಲ್ಸೇಲ್ ಮನಿನ ಹೊಡೆದು ಹೊಡೆದು.
ಇನ್ನು ಮುಂದೆ ಮುಚ್ಚಿಟ್ಟರೆ ಪ್ರಯೋಜನ ಇಲ್ಲ.
ಏನು?
ನಾನು ಶಿಲ್ಪಾಳನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ಬಾಯ್ ಬಿಗಿ ಹಿಡಿದ ಮಾತನಾಡು ಬೋಳಿ ಮಗನೇ, ಅಡ್ಡಡ್ಡ ಕತ್ತರ್ ಸಾಕು ಬಿಟ್ಟೇನು. ಪ್ರೀತಿ ಮಾಡ್ತಾನಂತ ಪ್ರೀತಿ. ಅಲ್ಲ, ನನ್ನ ತಂಗಿಲಿ ಅಂತದ್ ಏನ್ ಇಷ್ಟ ಆಯ್ತಂತ ನನ್ನ ತಂಗಿನ ಇಷ್ಟ ಪಡ್ತಾ ಇದ್ದೀನಿ?
ಪ್ರೀತಿಸುವ ಹೃದಯ, ಪವಿತ್ರವಾದ ಮನಸ್ಸು, ಅವಳ ಸ್ವಚಾರಿತ್ರವನ್ನು ನೋಡಿ ಪ್ರೀತಿಸ್ತಾ ಇದ್ದೀನಿ.
ಶಬಾಷ್. ಅಲ್ಲ, ಬೀದಿಲಿ ಭಿಕ್ಷೆ ಬೇಡು ಬಿಷ್ಕಿಗೂ ಒಳ್ಳೆ ಮನಸ್ಸಿರುತ್ತೆ, ಅವಳಲ್ಲೂ ಒಳ್ಳೆ ಹೃದಯ ಇರುತ್ತೆ. ಅವಳ ಮೇಲೆ ನೀನು ಪ್ರೀತಿ ಹುಟ್ಟಬೇಕಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಯಾವತ್ತು ಇಂಥವ್ರ ಮೇಲೆ ಹುಟ್ಟಬೇಕಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ, ಇಂಥವ್ರ ಮೇಲೆ ಹುಟ್ಟಬೇಕಂತ ಹುಟ್ಟುತ್ತೆ. ನಿಮ್ಮಂತ ದರಿದ್ರ ಬಿಕಾರಿಗಳ ಪ್ರೀತಿ. ನಮ್ಮಂತ ಶ್ರೀಮಂತರ ಮನೆ ಹೆಣ್ಣು ಮಕ್ಕಳನ್ನು ಹುಡುಕೋದು, ಅವ್ರ ತಲೆಯಲ್ಲಿ ಹಾಳು ಮುಳು ತುಂಬಾ, ಆಮೇಲೆ ಹೊಟ್ಟೆ ಬರ್ಸಿ ಬ್ಲ್ಯಾಕ್ ಮೇಲ್. ನಾವ್ ಇರ್ತೀವಲ್ಲಪ್ಪ ಸಮಾಜದಲ್ಲಿ ದೊಡ್ಡವರು ಅನ್ನಿಸ್ಕೊಂಡವರು, ನಿಮ್ಮಂತವರ ಕಾಲಿಗೆ ಬಿದ್ದು ಪಾರಯ್ಯಾಳಿಮೆ ಅಂತ ಕರೆದು ಕನ್ಯಾದಾನ ಮಾಡ್ಕೊಡ್ಬೇಕು. ದರಿದ್ರ ದುಡ್ಡಿನ ಆಸೆ ತಾನೆ, ಅದೇ ದುಡ್ಡಿಗಾಗಿ ತಾನೇ ನನ್ನ ತಂಗಿನ ಪ್ರೀತಿ ಮಾಡ್ತಾ ಇರೋದು.
ಯಾವುದೇ ದುಡ್ಡಿನ ಆಸೆಗಾಗಿ ನಾನು ನಮ್ಮ ತಂಗಿನ ಪ್ರೀತಿ ಮಾಡ್ತಾ ಇಲ್ಲ. ನಿಸ್ವಾರ್ಥ ಪ್ರೀತಿ ನಂದು.
ನಮಸ್ಕಾರ.
ಹೆಂಗ ಜೋಡಿ ಚಂದ ಕಾಣ್ಸಕತ್ತ?
ತುಂಬಾ ಅಸಹ್ಯವಾಗಿ ಕಾಣ್ತಾ ಇದೆ.
ಓ, ಜೋಡ್ ಬಜೋಡ್ದ ನೋಡಿದ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳು ಮಾಡಿ ಹಾಕೊಂಡು ಬಂದನಂತಾರ. ಏಯ್, ಇಜ್ಜೋಡ್ ಬಜ್ಜೋಡಾದ್ರ ಕಾಲಾಗ ಹಾಕೊಳ್ಳೋ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಏನ ನನ್ನ ತಂಗಿ ನಿನಗೆ ಹ್ಯಾಂಗ ಜೋಡಿ ಆಗ್ತಾಳಲ್ಲೇ ಹರಾಮ್ ಕೋರ್.
ನಾನು ಅವತ್ತೆ ನಿಮ್ ತಂಗಿಗೆ ಹೇಳ್ದೆ, ನಾನೊಬ್ಬ ಬಡವ, ನೀನೊಬ್ಬಳು ಶ್ರೀಮಂತನ ತಂಗಿ, ನನ್ನ ಪ್ರೀತಿ ನಿನ್ಗೆ ಸರಿ ಹೋಗಲ್ಲ ಅಂತ. ಆದ್ರೆ ನಿಮ್ ತಂಗಿ ಒಂದ್ ವೇಳೆ ನನ್ನ ಪ್ರೀತಿಯನ್ನ ತಿರಸ್ಕರಿಸಿದ್ದೆ ಆದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂದ್ಲು.
ಸತ್ರ ನಮ್ಮ ತಂಗಿ ಸಾಯ್ತಿದ್ಲಲ್ಲಿ, ನಿಮ್ ತಂಗಿ ಸಾಯ್ತಾಳನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ ಗೌಡ್ರಿ. ಒಲಿದು ಬಂದ ಹೃದಯವನ್ನ ದೂರ ತಳ್ಳಿದ್ರೆ ಆ ಪಾಪಕ್ಕೆ ನಾನೇ ಗುರಿ ಆಗ್ತೀನಿ ಅಂತ ಒಂದೇ ಒಂದು ಕಾರಣಕ್ಕೆ ನಿಮ್ ತಂಗಿನ ಮನಸಾರಿ ಇಷ್ಟಪಟ್ಟೆ. ಆದ್ರೆ ಈ ನನ್ನ ಪವಿತ್ರವಾದ ಪ್ರೀತಿಯನ್ನ ನಿಮ್ಮ ಚಪ್ಪಲಿಗೆ ಹೋಲಿಸ್ಬಿಟ್ರಲ್ಲ ಗೌಡ್ರೆ.
ಓ, ಚಪ್ಪಲಿಗೆ ಹೋಲಿಸ್ಬಿಟ್ನ? ಏಯ್, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿ ನನ್ನ ಚಪ್ಪಲಿ ಕೆಳಗಡೆ ಹತ್ರ ಹೇಸಿಗೆಗೆ ಸಮ.
ಬೇಡ ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕುಂದು ಬರುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರೆ. ನಾನು ಶಿಲ್ಪಾಳಿಗೋಸ್ಕರ ನಾವು ಹೇಳ್ದ ಕೇಳ್ತೀನಿ, ಶಿಲ್ಪಾಳಿಗೋಸ್ಕರ ನಾವು ಹೇಳಿದ್ದನ್ನ ಮಾಡ್ತೀನಿ, ಶಿಲ್ಪಾಳಿಗೋಸ್ಕರ ನಿಮ್ಮ ಕಾಲು ಹಿಡಿತೀನಿ ಗೌ.
ಹೇ ಹೃದಯ, ಇದೇನು ಶಿಕ್ಷೆ ನೀ ಬಯಸೋ ಪ್ರೀತಿ ಪರೀಕ್ಷೆ.
ಏ
ತಂದಾನಿ ತಾನೋ ತಾನಿ ತಂದಾನೋ.
ಏನ್ ಸಣ್ಣ ಹುಡುಗರು ಚಾಕ್ಲೇಟ್ ಕತ್ತಂಗ್ ಮಾಡ್ತಾರ. ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡದಂದ್ರೆ ಸಾಲ ಟೆಸ್ಟ್ ಮಾಡಿ.
ಅಂದ್ರ ಶಿಲ್ಪಾನ್ ಕೊಟ್ಟು ಮದ್ವಿ ಮಾಡಕ್ ಒಪ್ಕೊಂಡ್ಬಿಟ್ರೆ
ಲಾಟನ್ನ ಚುಡ್ಕ್ಯಾಡ್ರು ನಿಮ್ಮಂತ ಹಳೆ ಅಂತ ತರಕ್ ಆಗ್ತಿರ್ಲಿಲ್ರಿ ನನಗೆ.
ಮತ್ತ ಈ ಬೂಟ ಚಪ್ಪಲ್ರಿ?
ಏ ತಗೋರಿ, ಹತ್ತಿ ಜಾಗದಾಗ ಕಾಲ್ ಹಾಕನ ಬಾ ತ್ರಾಸ ಆಗತೈತಿ. ಹತ್ತಿ ಜಾಗದಾಗ ಕಾಲ್ ಅಲ್ರಿ, ಜೀವನದಾಗ ಏನೋ ಹಾಕಬಾರ್ದು ಹತ್ತಿ ಜಾಗದಾಗ ತ್ರಾಸ.
ಗೌಡ್ರೆ, ಇನ್ನು ಮುಂದೆ ನಾನು ನಿಮ್ಗೆ ಮಾಮ ಅಂತ ಕರಿಬಹುದಾ?
ಆದೆ ಮಾಮ, 50 ರೂಪಾಯಿ ಆದಿ.
ಹರಿದು ತಂದು ಬಾಯಿ ತುಂಬ ಮಾವನವ್ರೆ ಅಂತ ಮಾಮ ಅಂದ್ರೆ
ಮಾಮ ಅಂದ್ರ ಹಂಗ ಮಾಡ್ತಾನನ್ರಿ ಅವ?
ಅದ್ ಕೈ ಹಿಂಗೆ ಹಾಕ್ಲಿ ಅದ.
ಇದ ಸ್ವಂತದ ಮೇಲೆ ಇದು ಹಿಂಗ.
ಇಟ್ಟ ದಿನ ಸೌದತ್ತಾಗಿದ್ದೇನೆ.
ಹಿಂಗಂದ್ರ ಬೂಚ್ ಬದಿತ್ರ ತಂದಂಗ. ಆ ವಾಂಕ್ ಮನೆ ಹೇಳವು ಸೌದತ್ತಾಗಿದ್ದೇನಂತ. ಬಾಲೆ ಮಂಗನ ಮಗನ, ನಿನ್ನ ಒಯ್ದು ಆಪರೇಷನ್ ಮಾಡಿಸ್ತಾನ.
ಹೋಗ್ಲಿ ಬಿಡಿ. ಒಂದ್ ವಿಷಯ ಕೇಳೋದನ್ನ ಮರ್ತೆ, ನಿಮ್ ಜಮೀನ್ ಎಷ್ಟಿದೆ?
ಕೇಳಿ ಗೌಡ್ರೆ. 3 ಎಕರೆ ಇದೆ ಗೌಡ್ರೆ.
ಮೂಲಕಲೆ ಮೂಲಕಲೆ ಬರೀ ನಮ್ಮ ಮಾಮನ ಪೈಕನಿ ತೋ ಮಾಲಕ.
ಆ?
ಏ, ಅದ್ ಹಂಗಲ್ರಿ, 3 ಎಕರೆ ಗ್ರೌಂಡ್ ಅದ, ಗ್ರೌಂಡಿನ್ಯಾಗ ಒಂದ್ ಕಡೆ ಮೂಲ್ಯಾಗ ಪೈಖಾನೆ ಐತಿ, ವಾಕಿಂಗ್ ಮಾಡೋದು ಕೂತ್ ಬರೋದು. ನೀವು ಅದಕ್ಕೆ 3 ಎಕರೆ ಪೈಖಾನೆನ ಅಂತಾನೆ.
ಅವ ಹೇಳುದ ಕೇಳಿ ನಾ ಕರೆ ಅನ್ಕೊಂಡ್ಬಿಟ್ಟರಿ. 3 ಎಕರೆ ಗಟ್ಟಲೆ ಪೈಖಾನಿ ಕಟ್ಟ್ಯಾರ ಅಂದ್ರ ಅದ್ರ ಬಿಲ್ಡಿಂಗ್ ಹೆಂಗಿರ್ಬೇಕು, ಆ ಬಿಲ್ಡಿಂಗ್ ದಾಗಿರೋ ಕಮೋಡ್ ಹೆಂಗಿರ್ಬೇಕು ಅಂತ.
ಆಯ್ತು, ಇನ್ ವಿಚಾರ ಮಾಡಿ ಕುಂಡ್ರಾರ ಅಂತಾರ ಇರ್ತಾರೋ, ಎಟ್ ಕುಂಡಿರ್ತಾರೋ.
ನನ್ನ ನಮ್ಮ ಮಾಮನ ಸೈಜ್ ನೋಡಿ ಅವ್ನು ಬ್ಯಾಲೆನ್ಸ್ ತಿಳ್ಕೊಂಡ ನಮ್ಮ.
ಆಯ್ತ್ ಸುಮ್ನೆ.
ಒಂದ್ ಕೆಲಸ ಮಾಡೋನು, ಒಂದ್ ಕ್ಯಾಲಿಬದಾಗ ಕತ್ಕೊಂಡು ಅದ್ರ ಬಗ್ಗೆ ಸಂಶೋಧನೆ
ಏಯ್
ಹೇ, ಸುಮ್ನೆ. ಹೋಗ್ಲಿ ಬಿಡಿ. ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನ ಸಲ ಇದೆ.
ಮತ್ ನಿಮ್ಮ ಹೆಸರಲ್ಲೇ?
ಹನುಮಪ್ಪನ ಉದಿ ಪೂಜಲಕೈತಿ ಮಮ್ಮ ಅವಂಗ.
ಇರ್ಲಿ ಬಿಡ, ನನಗರ ಯಾರ್ದಾರ ಇರಕ್ಕೆ ಒಬ್ಬ ತಂಗಿದಾಳೆ, ಆಕಿನ ಇವ್ರಿಗೆ ಕೊಟ್ಟು ಮದ್ವಿ ಮಾಡತ್ತ ಅಂದ್ಮೇಲೆ ಈ ಆಸ್ತಿ ಎಲ್ಲ ನಿಮ್ದ ಅಲ್ಲನ?
ನಂದೇ ನಂದೇ.
ಏನಾದ್ರು ಅಭ್ಯಾಸ ಇದೆಯಾ?
ನಾನು ಡ್ರಿಂಕ್ಸ್ ಎಲ್ಲ ಮಾಡಲ್ಲ ಗೌಡ್ರಿ.
ನಾ ಏನ್ ಕೇಳಿ ಮತ್ ಸಿಗ್ನಲ್ ಗೊತ್ತಾಕತಿ.
ಮತ್ ಸಿಗ್ನಲ್ ಮಾಡಿದ್ರಿ?
ಏ ಗೌರೀಶ, ಏ ಗೌರೀಶ,
ಮಾಮ, ಇವು ಗ್ವಾದಿ ಬಗಿನ ಲೊಕ್ಕ ಹೋದ ಹಲ್ಲಿಗತಿ ಇಲ್ಲ, ಆ ಬಿಳಿ ಹಲ್ಲಿ ಇರ್ತಾವಲ್ಲ, ಲೊಕ್ಕ ಹಿಂಗ್ ಹಿಂಗ್ ಬೇಕ್ಲೇ, ಇನ್ನೊಂದು ಇಲ್ಲಿ, ಇಲ್ಲಿ, ಇಲ್ಲಿ ನೋಡಿ.
ಕೊಡು
ಏಯ್
ಈ ಮಂಗ್ಯನ ಮಗನ ಕದದ ಒಂದು ಹಿಂಗ್ ಹಿಂದಿದ ಒಂದು ಬಾತ್ ಹೊಂದದಲ್ಲ, ಲೊಕ್ಕ ಕೊತ್ತ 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 ಕುದಿಯಾಕತ್ತ.
ಏಯ್, ಈ ಕೈ ಕರ್ನಾಟಕದ ಆಸ್ತಿ.
ಸತಿ
ಈ 5 ಬೆರಳು ಹಿಡಿದು 7 ಕೋಟಿ ಕನ್ನಡಿಗರ ಶಕ್ತಿ ಮುಷ್ಟಿ ಮಾಡಿ ಹೊಡೆದ್ರೆ
ಏನಾಕೈತೆ?
ಕೈ ಬ್ಯಾನಾಕೈತಿ. ಏನಾಕೈತಿ ಅಲ್ಲ,
ಇಟ್ಟೊತ್ತಕ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಟಿ.
ಸುಮ್ ರೊಕ್ಕ ಕೊಟ್ಟು ಮ್ಯೂಸಿಕ್ ಹಾಕೊಂಡು ಇರ್ತೀವಿ.
ಆಗ ಮಿಸ್ ಆಗಿತ್ತ ನೋಡಲ್ಲಿ ಯಾರು ಬಂದಾರ?
ಓ ಎಮಿ ಬೋಳಸ್
ಏಯ್
ನಮ್ಮೊಂದ್ ನಾಲ್ಕದ ಬಾ ಬೋಸತ್ರ.
ಏಯ್,
ನಮ್ಮ ಅಳಿಯಂದ್ರಲಿ ಅವ್ರು ಫಿಕ್ಸ್.
ಇವ್ರು ಸಣ್ಣಗೌಡ್ರನ್ರಿ. ನಮಸ್ಕಾರ ರೀ.
ನಮಸ್ಕಾರ ರೀ.
ನಮ್ಮಕೋತಾರ್ರಿ.
ಹೌದು, ಗೌಡ್ರನ್ನು ಪದದಾನ ಪವರ್ನ ಹೆಂಗಿರ್ತೈತೆ ಅದು.
ಹಾ ರೀ,
ಗೌಡ್ರ ಅಂದ್ರ ಯಾಕ್ಲೇ ಮಗನ,
ಏನಲ್ಲ, ನಮಸ್ಕಾರ ಗೌದತ್ತಲ್ಲ, ನಮಸ್ಕಾರ ಪಾ ಬೋಸುದಿ ಮಗನ. ಹಂಗ ಹಂಗ ಬತ್ತ ಅವ್ನ ಒಳಗ ಅವ್ನ ಕರಿ ಬಾಯಾಗ ನಾನು
ಏಯ್ ಯಾವ ತಗೋತಾರ ಕೇಳ ನಮ್ಮ ಅಳಿಯಂದ್ರು.
ಇವ್ರು ಸರಿ ಕುಡಿತಾರನ್ರಿ.
ಹೌದು, ಬೀಗರಾಗೋರ್ ಅಂದ್ಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು, ಅವರಲ್ಲಿರ್ತಕ್ಕಂಥ ಚಟ ನಾವು ಕಲ್ಕೋಬೇಕು.
ಅದ ಒಂದಕ್ಕೊಂದು ಹೊಂದಾಣಿಕೆ ಆದ ದೌಡ್ ಮ್ಯಾಲ ಹೋಗಕ್ಕೆ ಅನುಕೂಲ ಆಗತ್ರಿ.
ಕೇಳಲ್ಲ ಯಾವ ತಗೋತಾರ?
ಹೌದು ಹೌದು ಬಿಡ್ರಿ, ಹೌದು. ಮತ್ತೊಮ್ಮೆ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ ತೋತಿರಿ?
ನಮ್ಗೇನ್ ಯಾವ ಜೊತೆ ನಡಿತೈತಿ.
ಅದ ಕಸ ಕುಡಿ ಏನೈತಿ ನಡಿತೇನ್?
ಏಯ್, ಡ್ರಿಂಕ್ಸ್ ಒಳಗ
ಡ್ರಿಂಕ್ಸ್ ಒಳಗ ಚಾಯ್ಸ್ ಚಾಯ್ಸ್ ನಡಿತೇನ್ಪ? ಚಾಯ್ಸ್ ಎಲೆಕ್ಷನ್ ಉಳಿದಿದ್ದು DK ತರ್ತಂತರಿ.
ನಡಿತೈತಿಲ್ಲ ತುಂಬ.
ಆತ ಚಿಲ್ಲ ಸುಳಿಬೇಕಾದ್ರ ಅಯ್ಯವ.
ಏಯ್,
ಏ ಹೋಗಿ ಬಿಡ್ಬೇಡ, ಅಲ್ಲ ಹೋಗಿ ಅಂದ್ರೆ ಬರಲ್ಲ, ಹೋಗಿ ಬಿಡ್ಬೇಡ ಕಡೆ.
ಹೇಗ ಅನ್ನಿಸ್ತಾ ಇದೆ ಹೇಳಿ ಅಂದ್ರೆ?
ಗೌಡ್ರಿ, ಬಲ್ಲವರೊಂದು ಮಾತು ಹೇಳ್ತಾರೆ, ಭೂಮಿ ಮೇಲೆ ಕರೆ ಕರೆ ಸ್ವರ್ಗ ನೋಡವಂದ್ರ ಅದು ನನ್ನಂತ ಕುಡುಕ ಮಾತ್ರ.
ಏನಂತ?
ಹೌದು, ಹೊದಿ ಚಪ್ಪಲ್ಲಿ.
ಏಯ್
ಚಪ್ಪಾಳೆ.
ಗೌಡ್ರೆ, ಸ್ವರ್ಗ ಏನೋ ತೋರ್ಸಿದ್ರಿ, ಸ್ವರ್ಗದಾಗಿರೋ ರಂಬೆ ಊರ್ವಶೆ ಮೇನಕೆ ಅವ್ರನ್ನ ಕರ್ಸ್ರಲ್ಲ.
ಇಲ್ಲ, ಅವ್ರು 80,000 ತಗೊಂಡ್ ಕಬ್ಬಿ ಬುಕ್ ಆಗ್ಯಾರ, ಪಟ ಬೆಳನ ಬರ್ತಾರ.
ಏಯ್
ಆ?
ಮತ್ತ ಬಿದ್ದತಿಗೆ.
ಆದಲ್ಲೇ ಬುಲ್ಬುಲ್ ಡ್ಯಾನ್ಸರ್.
ಡ್ಯಾನ್ಸರ್ಗೆ ಇವ್ ರಂಬೆ ಊರಕ್ಕೆ ಅಂತ ನನ್ರಿ. ನಾ ಎಲ್ಲಿ ಕಬ್ಬಿನ ತೋಡಿಯವ್ರನ್ನ ಮಾಡ್ಯಾನ್ರಿ. ಈ ಡ್ಯಾನ್ಸರ್ ಕರ್ಸೋಕಡ್ರಿ. ಅವಿ 9 ನಂಬರ್ ಟೇಬಲ್ ನೋಡ್ಬಾ.
ಮತ್ತ ನನ್ನ ಹಿಂಗ್ ಹಿಡ್ಲಿ.
ಅಂದ್ರೆ ನೀವು ಎಂಜಾಯ್ ಮಾಡಿ.
ಏ, ನೀವು ಎಂಜಾಯ್ ಮಾಡೋರಿ, ಪಾಪ ರೊಕ್ಕ ಕೊಟ್ಟು ಕುಡಿದಿರಿ ಹೋರಿ. ಎಂಜಾಯ್ ಮಾಡ್ರಿ ನೀವು ಆರಾಮ್.
ಗೌರೀಶ, ಮೊನ್ನೆ ಊರಾಗ ಒಂದ್ ಸುದ್ದಿ ಇದ್ದಿತ್ತು ಗೊತ್ತನ?
ಹೋರಿ. ಮತ್ತೇನ್ ಹತ್ರಿ?
ಇವ್ರ ಅನ್ನಗೇನೋ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತ.
ಕೊಟ್ರು ಕೊಟ್ರು ಹೌದ್ರಿ.
ಅಲ್ಲೋ, ಒಂದ್ ಎಕರೆಕ್ 100 ಟನ್ ಕಬ್ಬು ಬೆಳಿತಾನಂತಲ್ಲ ಇವ್ರನ್ನ.
ಮತ್ತ ಗಂಡ ಹೆಂಡತಿ ಬಾಯ ಮಣ್ಣು ಹಾಕೊಂಡ್ ದುಡಿತಾವ್ರಿ. ಒಂದ್ 100 100 ಯಾಕ್ರಿ, 120 ಬೆಳಿಬೋದು ಬಿಡ್ರಿ.
ಅಲ್ಲ, ಮತ್ ನಮ್ಮ ಹೊಲ್ದಾಗ ಯಾಕ್ ಬೆಳೆಯಂಗಿಲ್ಲ?
ಅಂದ್ರ ಇವ್ರ ಹೊಲ್ದಾಗ ಸ್ವಲ್ಪ ಮಂದಿ ಅಡ್ಯಾಡ್ತಾರ, ನಿಮ್ ಹೊಲ್ದಾಗ ಸ್ವಲ್ಪ ಹಂದಿ ಅಡ್ಯಾಡ್ತಾವ್ರಿ. ಅಂದ್ರ ಊರ್ ದಂಡಿಗೆ ಐತಿ ಮೀಟಿಂಗ್ ಮಂದಿನ ಅಲ್ಲಿ ಇರುದ್ರಿ, ಕಸ ಸಹಿತ ಬೆಳೆಯಂಗಿಲ್ರಿ ಅಲ್ಲಿ.
ಇರ್ಲಿ ಬಿಡು. ಇನ್ನೊಂದು ವಿಚಾರ, ಇರುಬರು ಕಬ್ಬೆಲ್ಲ ಯಾವ್ದೋ ಫ್ಯಾಕ್ಟ್ರಿ ಕಳಿಸಿ ಇವ್ರ ಅಣ್ಣ ಬಂದದ ರೊಕ್ಕ ಎಲ್ಲ ತಗೊಂಡು ತನ್ನ ಹೆಂಡತಿಗೆ ಬಂಗಾರ ಪದಕ ಮಾಡಿಸ್ಯಾನಂತ.
ಯಪ್ಪ, ಒಟ್ಟ ಪದಕದ ಮ್ಯಾಗ ಹಣ್ಣಿನ ಕಣ್ಣ.
ನಾನು ನೋಡ್ಬೇಕಂತ ಮಾಡಿದ್ನು.
ಯಪ್ಪ, ಮೊದಲು ನಾನು ನಿನ್ನಟ್ಟು ದಾಡ್ಸಿ ಇದ್ನಿ. ಏನ್ ಪದಕ ಸುದ್ದಿ ಹಾಕಿ ಏನು ಹಾಕಿ ಕಟ್ಟದ್ರೊಮ್ಮೆ 32 ಕೆಜಿ ಆಗಿ ನೋಡಿ.
ಇರ್ಲಿ ಬಿಡು. ಇನ್ನೊಂದು ವಿಚಾರ, ಇರುಬರು ಸಾಲ ಎಲ್ಲ ಇವನು ತಲೆ ಮೇಲೆ ಹೊರಿಸನಂತ ಇವ್ರನ್ನ.
ಮತ್ತೆ ಇವನ್ ಗತಿರಿ.
ಗಂಗಾವತಿ ಛ ಛ ಛ, ಅಂತಮ್ರ ಅಂತಮ್ರಿಗೆ ಮೋಸ ಮಾಡ್ತಾರೆ.
ಮಾಡ್ಬಾರ್ದ್ರಿ.
ಹಿಂಗಾದ್ರೆ ಕಾಲ್ ಕಾಲಕ್ಕೆ ಮಳಿ ಬೆಳೆ ಹೆಂಗ ಆಗ್ತಾವ?
ಹ್ಞೂ, ಯಾಕೋ ಪಾಪ ನೀವು ಅದಿರತ್ತಂದ್ ನಿನ್ನ ನಾಟಕ ಕ್ಯಾನ್ಸಲ್ ಆತ್ ಮಳೆ ಆಗಿ.
ಈ ಗೌರೀಶ, ಇಷ್ಟೊತ್ತು ತನಕ ಯಾರ ಬಗ್ಗೆ ಮಾತಾಡಕತ್ತಿದ್ದಿ?
ಹೋರಿ. ಏ, ನಮ್ ತಲೆ ಕೆಡತ್ತೆ ಮಂದಿ ಸುದ್ದಿ ಮಾತಾಡಕ್ ಈ ಕಡೆ ಹೇಳ ನೀವು.
ಇದು ನಿಮ್ಮದಲ್ಲ, ನಿಮ್ಮದಲ್ಲ.
ಎಂಜಾಯ್ ಮಾಡೋರು ನೀವು, ಪಾಪ ರೊಕ್ಕ ಕೊಟ್ಟು ಕುಡಿದ್ರಿ. ಹೋರಿ ಹೋರಿ.
ಗೌರೀಶ, ಕರೆ ಹೇಳಿಕಂದ್ರ ನಿಮ್ ಗೌಡ್ರ ಮ್ಯಾಗ ಆನೆ.
ಹೋರಿ.
ಮತ್ತ ಎಲ್ಲರಿಗೂ ನಾಲ್ಕು ನಾ ಬೇಕಾನ?
ಏ, ಪಾಪ ಕಸರ ಮಾಡೋದು.
ಹೇಳ್ಬೇಕಾಗತ್ತೆ, ಹಾನಿ ಹಾಕ್ಯಾರ ಹೇಳ್ರಿ. ಈ ಹಾದಿ ಹೋಗೋರ್ ಸುದ್ದಿ ಮಾತಾಡಕ್ ನಮ್ ತಲೆ ಕೆಟ್ಟದ ತಿಳಿದೇನ?
ಮತ್ತೆ ಯಾರ ಬಗ್ಗೆ?
ಇಡತನ ಮಾತಾಡಿದೆಲ್ಲ ನಿಮ್ ಸುದ್ದಿನ.
ನಮ್ ಸುದ್ದಿ?
ಹಾ, ಮಾಡಿದ ಮೋಸ ನಿಮ್ಮ ಅಣ್ಣನ.
ನಮ್ಮಣ್ಣ ಏನ್ ಮಾಡಿದ?
ಹಾ, ಕಬ್ಬು ಸುಡೋದೈತೆ ಅಂದ್ ಊರ ಸುಳ್ಳು ಸುದ್ದಿ ಎಬ್ಬಿಸಿ ಅದ ಕಬ್ಬೆಲ್ಲ ಕಡದು ಮಾರಿ ನಿಮ್ ಒಯ್ನಿಗೆ ಪದಕ ಮಾಡ್ಸ್ಯಾನಂತಲ್ಲ.
ಅಂದ್ರೆ ಇಷ್ಟೋ ತನಕ ಮಾತಾಡಿದ್ದು ನಮ್ಮ ಮನೆತನದ ಬಗ್ಗೆ, ಮಾಡಿದ ಮೋಸ ನಮ್ಮಣ್ಣ, ಅದು ನನಗ.
ಹೌದು.
ಏ ಧರ್ಮ್ಯ, ಬಾಯಾಗಿ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದ ನಿನ್ನ ಕಂತ್ರಿ ಆಟ ನನಗೆಲ್ಲ ಗೊತ್ತಾಗೈತಿ. ಇನ್ನು ಮುಂದೆ ನಿನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ.
ಹಂಗ್ಯಾಂಗ್ ಬಿಡಾಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿಗ್ ಸಿಟ್ಟಿರ್ತೈತಿ. ಮನುಷ್ಯರು ಹೊಟ್ಟೆ ಅನ್ನ ತಿಂತ್ರಿ, ಅಷ್ಟು ಗೊತ್ತಾಗಲ್ಲ.
ನಮ್ಗವ್ರು ಏನ್ ತಿಂತಾರ ತಿಳಿದೀನಿ, ಏನ್ ತಿಂತ ಏನ್ ಅದ ಪಿಜ್ಜಾ ಬರ್ಗರ್ ರೀ, ಇದು ಮ್ಯಾಗಿನ ಬಾಕ್ಸ್ ಅಲ್ರಿ, ತೆಗಿದಿದ್ದನ್ನ ಒಳಗೆ ಒಳಗೆ ಒಳಗೆ
ಏನ ಗೌಡ್ರ, ಇದಕ್ಕೆ ನಿಮ್ಮೇ ಒಂದು ದಾರಿ ತೋರಿಸ್ಬೇಕು, ನಿಮ್ಮೇ ಒಂದು ದಾರಿ ತೋರಿಸ್ಬೇಕು.
ಅದ್ರ ಕಾಳಜಿ ಬಿಡ್ರಿ ನೀವು. ನಾ ಹೇಳ್ದಂಗ ಹ್ಞೂ ಅನ್ರಿ. ಬಿಜಾಪುರ ಮಾಡಿದ್ರ ಮ್ಯಾಲ ಒಂದ್ ಗೋಳ್ ಗುಮ್ಟ ಈಗ ಇದ್ದದ್ ತೆಗೆದ್ ಬ್ಯಾರೆದ್ ಇಡ್ತಾನ.
ಟಿಕೆಟ್ ನಾಡಕೊಂಡಿರ್ತಾನೆ.
ಮಾಲಕ್ ಹೊಯ್ಕೋತ ಹೋಗ್ಬೇಕು ಅನ್ನೋದ್ ಇಟ್ಟಾವ. ಗೌರೀಶ, ಒಳಗಡೆ ಹೋಗಿ ಫೈಲು ಕ್ಯಾರಿ ಬ್ಯಾಗ್ ತೆಗೆದುಕೊಂಡು ಬರೋಕ್ ಹೋಗ. ಅಳಿ ಅಂದ್ರೆ ಅಳಿಯ ದೇವ್ರೇ, ನೀವೇನ್ ಮಾಡ್ಬೇಕು ಗೊತ್ತಾ?
ಏನ್ ಮಾಡ್ಬೇಕು?
ಒಂದ್ ಚಿಕ್ಕದಾದ ಸುಳ್ಳು ಹೇಳ್ಬೇಕು.
ಸುಳ್ಳ?
ಹಾ, ಏನಿಲ್ಲ, ಕಬ್ಬು ಸುಟ್ಟಿರೋ ಸುದ್ದಿನ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ಹೇಳಿದ್ರು.
ಏನಂತ?
ಹಾಗೆ ಬರ್ಬೇಕಾದ್ರೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಒಂದು ಫಾರ್ಮೆಟ್ ತಂದಿದ್ದೀನಿ, ಇದ್ರ ಮೇಲೆ ಅಣ್ಣ ಮತ್ತು ಅತ್ತಿಗೆಮ್ಮ ಎರಡೆರಡು ಸಹಿ ಮಾಡಿದ್ರ ಸರ್ಕಾರದಿಂದ ಕಬ್ಬು ಸುಟ್ಟದಕ್ಕೆ ಒಂದ್ 10 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರಂತ ಹೇಳ್ರಿ. ಅಷ್ಟ್ ಹೇಳಿ ಸಹಿ ಮಾಡಿಸ್ಕೊಂಡ್ ಬಂದ್ರಿ
ಶಿಲ್ಪಾನ್ ಕೊಟ್ಟು ಮದುವೆ ಮಾಡ್ತೀರಿ.
ಹಾ, ಕೊಡ್ತೇವೆ ಕೊಡ್ತೇವೆ, ಆಕೆ ಮ್ಯಾಗಿನ ಬಿದ್ದಿಲ್ಲ, ಕೊಡ್ತೇವೆ.
ಇನ್ನೊಂದು ವಿಚಾರ, ನಿಮ್ಮಣ್ಣನಿಗೂ ನನಗೂ ಬಹುದಿನಗಳಿಂದ ಒಂದು ಸಂಬಂಧ ಇದೆ. ನಿಮ್ಮಣ್ಣ ಕೆಲವು ದಿನಗಳ ಹಿಂದೆ ನನಗೊಂದು ಉಡುಗೊರೆ ಕೊಟ್ಟು ಹೋಗಿದ್ದಾನೆ. ಕೊಟ್ಟಿರೋ ಉಡುಗೊರೆ ನಾನು ಬಹಳಷ್ಟು ದಿನ ಇಟ್ಕೊಳ್ಳೋನಲ್ಲ. ಇದನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಅಣ್ಣನಿಗೆ ಮುಟ್ಟಿಸ್ತೀರಾ?
ಗೌಡ್ರೆ, ನೀವು ಮನ್ವಿ ಮಾಡಬಾರ್ದು, ಆಜ್ಞೆ ಮಾಡ್ಬೇಕು. ಯಾಕಂದ್ರೆ ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರಿದ್ದಂಗ.
ಆಯ್ತು, ಕೊಟ್ಟು ಮದುವೆ ಮಾಡ್ತೀವಿ.
ಗೌರೀಶಣ್ಣ, ಕೊಟ್ಟ ಮಾತಿನಂಗ ನಡೆಯೋರ್ಗೆ ಏನಂತಾರ?
ಹೋರಿ. ಕೊಟ್ಟ ಮಾತಿನಾಗ ನಡವ್ರಿಗೆ ಅಪ್ಪ ಗುಟಿ ಮಗ ಅಂತಾರ,
ಒಂದ್ ವೇಳೆ ತಪ್ಪಿ ನಡೆದ್ರೆ
ತಪ್ಪಿ ನಡ್ರ ಮಂಡ್ರಿ ಹುಟ್ಟಿ ಮಗ ಅಂತಾರ. ಅದೇನಿದು
ನಾನು ಕೇಳಿದಾನೆ ಯಾರು ಬಿಟ್ರಿ ಅಂತೇಳಿ.
ಮಾತಿಗೆ ಬಂತಲ್ರಿ ಅದು. ಅನ್ಬೇಡಿ ಅವ್ರು ನಿನ್ನ ಹೊರಗೆ. ಹೇಳಿಲ್ರಿ.
ಮೊದ್ಲು ಬಹಳ ಓದ್ಕೊಂಡಿರತ್ತಲ್ಲ ಅದು. ಮನೆಗೆ ಹೋಗಿ ಸಹಿ ಮಾಡಿಸ್ತಾನೆ ನೋಡೋಕ್ ಹೋಗ್.
ಏ ಮದ ಎಲ್ಲ ತೂತಾತ ಮತ್ತೆ ಮತ್ತೆ ಇಲ್ಲಿ ನಿಂತಿಲ್ಲ ಶೇಂಗಾ ಹರಿಲೆ ನಾವಲ್ಲಪ್ಪ ಮದ ಎಲ್ಲ ಮತ್ತೆ ತೂತಾತ ನಿಮ್ ತಂಗಿನ ಕೂತ ನಂದು ಎಲ್ಲ ಆತ.
ಏ ಅವಾಗೇನ್ ಕೊಟ್ಟು ಮದ್ವಿ ಮಾಡ್ತಿ? ನಿನಗ ಕೊಟ್ಟು ಮದ್ವಿ ಮಾಡ್ತೀನಿ.
ಅಕ್ಕ
ಎಷ್ಟು ಮಂದಿ ನೋಡು ಮಾತು ಕೊಡ್ತೀನಿ, ನಿನಗ ಕೊಟ್ಟು ಮದ್ವಿ ಮಾಡ್ತೀನಿ.
ಮಾಮ ಮನುಷ್ಯ ಒಂದು ಸಲ ಮಾತು ಕೊತ್ತದ ಇದನ್ನ ಕೊತ್ತಂಗ.
ಹಾ,
ಏ ಮರ ರೊಕ್ಕದ ನೋಡಕ್ ತುಂಬ್ಕೊಂಡ್ಲೆ. ಹ್ಮ್ ಮಾಮ, ಇದನ್ ಗೊತ್ತಂಗ ಪಕ್ಕ ನನಗ ಗೊತ್ತ ಬಂದಿದ್ದಂತೆ.
ನಿನಗ ಕೊಟ್ಟು ಮದುವೆ ಮಾಡ್ತೀನಿ.
ಮತ್ತ ಅದು ಮೂಲಿಕ್ಲಿ ಆಸ್ತಿ.
ಏ, ಅದು ನಿನಗ.
ಮಾಮ, ಅದು ನನಗ ಹಂಗಲ್ಲಿ ಗಬ್ಬದನ ಇದು ತೀಲ ಅಗಬ್ಬ ಇವತ್ತನ್ನ.
ಗಬ್ಬಲ್ಲದು, ಅಗರ್ಭ ಶ್ರೀಮಂತ.
ಹಾ ಹಾ, ಅದ ಅಕ್ಕನ ಮಾಮ. ಮತ್ತ ಹಿಂದದೆ ಅಂತಲಿ ತೆಗಂಗಿಲ್ಲ ನೀ, ಅಂತಲಿ ಅಂತಲಿ ತೆಗಂಗಿಲ್ಲ.
ಇಲ್ಲ ಇಲ್ಲ.
ಇಲ್ಲ.
ಇದೇನು ಸಣ್ಣ ಹುಡುಗರು ಆಟ ಮಾಡಿದೇನೆ?
ಆತಲ್ಲ ಹಂಗದಲ್ಲ.
ಹೋಗಿ, ನಿನಗ ಕೊಟ್ಟು ಮದುವೆ ಮಾಡ್ತೀನಿ. ಗೌರಿ ಅವ್ರ ಮನೆಗೆ ಹೋಗ್ಯಾನಲ್ಲ, ನೋಡೋಕ್ ಹೋಗ್.
ಕೊಕ್ಕನು ಕರೆ ನನಗೊಂದು ನಸುಕಿನಾಗ ಕನಸು ಬಿದ್ದಿತ್ತು ಮಾದಾಯ.
ಏನಂತ?
ಅವರಿಬ್ರು ಮದುವೆಯಾಗ ನಾನ ಓದ್ಯಾದ ಅನ್ನ ತಾಲ ನೀದಾಕತ್ತೀನಿ ಮಾದಾಯ.
ಏಯ್, ನಸಿಕ್ ನನ್ ಕನಸು ಕರೆ ಆಗಂಗಿಲ್ಲ ಅವ.
ಇಲ್ಲ, ಹಂಗಾದ್ರೆ ಗೌಲಿಯಲ್ಲಿ ಹೋಗ್ಕೊಂಡು ನೋಡ್ಕೊಂಬತ್ತಾನ.
ಹೋಗ್ ಹೋಗ್ ಹೋಗ್. ಏ ಧರ್ಮ, ನನ್ನ ತಮ್ಮದಾನ ನನ್ನ ತಮ್ಮದಾನ ಅಂತ ಹರಿಯಾಡ್ತಿದ್ಯಲ್ಲ, ನೋಡು, ಅದೇ ನಿನ್ನ ತಮ್ಮ ಇವತ್ತು ನಿನ್ನ ಮನೆ ಅಂಗಳಕ್ಕೆ ಬಂದಾನ. ಆದ್ರೆ ನಿನ್ನ ತಮ್ಮನಾಗಿ ಅಲ್ಲ, ನನ್ನ ಮನೆ ಸಾಕು ನಾಯಿಯಾಗಿ. ಇಷ್ಟು ದಿನ ಅವನ ಎದೆಯಲ್ಲಿ ನೀ ತುಂಬಿರೋ ಅಣ್ಣನ ಪ್ರೀತಿ ಎತ್ತು. ಆದ್ರೆ ಈಗ ಅಲ್ಲಿ ಅದಕ್ಕೆ ಜಾಗ ಇಲ್ಲ. ಅಲ್ಲಿ ಇರೋದು ನನ್ನ ತಂಗಿ ಮೋಹ ಮಾತ್ರ. ಬೇಕಾದಂತ ಪ್ರಪಾತದೊಳಗೆ ಬಿದ್ದವನನ್ನ ಕೈ ಹಿಡಿದೆತ್ತಿ ಮೇಲ್ ತರಬಹುದು. ಆದ್ರೆ ಹೆಣ್ಣಿನ ಮೋಹದೊಳಗೆ ಬಿದ್ದವ ಎತ್ತು ಬಂದದ್ದು ಇತಿಹಾಸದಾಗ ಇಲ್ಲ. ನೋಡ್ತಾ ಇರು, ನಾನು ತುಂಬಿ ಕಳಿಸಿರೋ ಆ ವಿಷದ ಮಡಿಕೆ ನಿನ್ನ ಮನೆ ಅಂಗಳಕ್ಕೆ ಬಂದಾಗ ಒಡೆದು ಛಿದ್ರ ಆಗತ್ತೆ. ಆಮೇಲೆ ಅಣ್ಣನ ಕಂಡ್ರೆ ತಮ್ಮನಿಗಾಗ್ ಬರಲ್ಲ, ತಮ್ಮನ ಕಂಡ್ರೆ ಅಣ್ಣನಿಗಾಗ್ ಬರಲ್ಲ. ನಿನ್ನ ತಮ್ಮ ತನ್ನ ಕೈಯಾರ ನಿನ್ನ ಕುತ್ತಿಗೆಗೆ ಕೈ ಹಾಕಿ ಮನೆಯಿಂದ ಹೊರಗಾಗ್ತಾನ. ಆಮೇಲೆ ನೀನು ಬೀದಿಲಿ ನಿಂತು ಅಮ್ಮ ತಾಯಿ ಅಂತ ಭಿಕ್ಷೆ ಬೇಡೋದನ್ನ ಇದೇ ಕಣ್ಣಾರ ನೋಡ್ತೀನಿ, ನೋಡ್ಬೇಕು. ಇದು ನನ್ನ ಬಹುದಿನದ ಕನಸು ಕಣ.